Kaveri,
ಮಾವ, ಅಗಸ್ತ್ಯ ಸರು ನನ್ನ ಬೆಟ್ಟದಿಂದ ತಳ್ದಾಗ, ನನ್ನ ಮಗು ಸಾವಿಗೆ ಕಾರಣ ಆದಾಗ ಕೈ ಹಿಡಿದು ಕಾಪಾಡ್ಬೇಕಾದವ್ರೆ ಕೊಲ್ಲೋ ಪ್ರಯತ್ನ ಮಾಡಿದ್ರಲ್ವ ಅಂತ ತುಂಬಾ ನೋವಾಗಿತ್ತು ಮಾವ. ಆದ್ರೆ ಈಗ ಮನ್ಸಿಗೆ ಏನೋ ಒಂಥರ ನಿರಾಳ ಅನ್ಸ್ತಾ ಇದೆ.
ಹೌದಮ್ಮ, ಮೊದಲು ಅಗಸ್ತ್ಯನ ಬಗ್ಗೆ ವಿಚಾರ ಗೊತ್ತಾದಾಗ ನನಗೂ ಅವನ ಮೇಲೆ ಬಹಳ ಸಿಟ್ಟು ಬಂದಿತ್ತು.
ನನಗೂ ಅಷ್ಟೇ ಮಾವ, ತುಂಬಾ ಕೋಪ ಇತ್ತು, ಅದ್ರ ಜೊತೆ ಅಷ್ಟೇ ಆತಂಕ ಇತ್ತು. ಆದ್ರೆ ಈಗ ಅವ್ರು ನನ್ನ ಅಗಸ್ತ್ಯ ಸರ್ ಅಲ್ಲ ಅಂತ ಗೊತ್ತಾಗಿ ಅಪ್ಪ ಏನೋ ಸಮಾಧಾನ ಅನ್ಸ್ತಾ ಇದೆ.
ಕಾವೇರಿ, ನಮ್ಮ ಅಗಸ್ತ್ಯ ಚಿನ್ನದಂಥ ಹುಡುಗ ನಮ್ಮ. ಕನಸಿನಲ್ಲಿ ಕೂಡ ಇನ್ನೊಬ್ಬರಿಗೆ ನೋವು ಮಾಡಬೇಕು ಅಂತ ಯೋಚನೆ ಕೂಡ ಮಾಡೋ ಹುಡುಗ ಅಲ್ಲ ಅವನು.
ಗೊತ್ತು ಮಾವ, ಇಷ್ಟು ದಿನ ನನ್ನ ಮನ್ಸಲ್ಲಿದ್ದಿದ್ದ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ನಂಗೆ ಈಗ ಸಿಕ್ತು. ಇಷ್ಟು ದಿನ ಅವ್ರು ಎಲ್ಲಿದ್ದಾರೋ ಹೇಗಿದ್ದಾರೋ ಅಂತ ಎಷ್ಟು ಭಯ ಆಗಿತ್ತು ಗೊತ್ತಾ? ಆದ್ರೆ ಈ ತಾಳಿ ಸಿಕ್ಕದ್ಮೇಲಿಂದ ಅವರು ಎಲ್ಲೋ ಒಂದ್ ಕಡೆ ಸುರಕ್ಷಿತವಾಗಿದ್ದಾರೆ ಅಂತ ನನ್ನ ಮನ್ಸು ಹೇಳ್ತಿದೆ ಮಾವ.
ಕಾವೇರಿ, ನಿನ್ನ ಮನಸ್ಸಿಗೆ ಈಗ ನಿರಾಳ ಆಗಿದೆ ಅನ್ನೋ ವಿಚಾರ ಕೇಳಿ ನನ್ನ ಮನಸ್ಸಿಗೆ ತುಂಬಾನೇ ಸಂತೋಷ ಆಯ್ತಮ್ಮ. ಈ ಮಾಂಗಲ್ಯ ಸರ ಸಿಕ್ಕಿರೋದು ಒಂದು ಶುಭ ಸುಗುಣ. ಒಂದು ಕೆಲಸ ಮಾಡು, ನಾಳೆ ಇದನ್ನ ದೇವಸ್ಥಾನಕ್ಕೆ ತಗೊಂಡು ಹೋಗಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಆಮೇಲೆ ನಿನ್ ಕುತ್ತಿಗೆಗೆ ಹಾಕೊಂಬ.
ಚಿಲ್ಲ ಮಾವ.
ಈ ಮಾಂಗಲ್ಯದ ಸರ ಸಿಕ್ಕಿರೋದು ಒಂದು ಶುಭ ಸುಗುಣ. ಒಂದು ಕೆಲಸ ಮಾಡು, ನಾಳೆ ಇದನ್ನ ದೇವಸ್ಥಾನಕ್ಕೆ ತಗೊಂಡು ಹೋಗಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಆಮೇಲೆ ನಿನ್ ಕುತ್ತಿಗೆಗೆ ಹಾಕೊಂಬ.
ಚಿಲ್ಲ ಮಾವ.
ಯಾಕಮ್ಮ?
ಮೊದಲನೇ ಸರಿ ಅಗಸ್ತ್ಯ ಸರು ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದಾಗ ಮುಚ್ಚಿಟ್ಕೊಂಡು ಓಡಾಡ್ಬೇಕಾಗಿತ್ತು. ಆದ್ರೆ ಈಗ ಮತ್ತೆ ಈ ಥರ ಕತ್ತು ಮುಚ್ಚಿ ತಾಳಿ ನಂಗೆ ಬೇಡ ಮಾವ. ಈ ಸರಿ ಅಗಸ್ತ್ಯ ಸರಿಂದಾನೆ ಈ ತಾಳಿನ ಕಟ್ಟಿಸ್ಕೋತೇನೆ. ಅದ್ಯಾವಾಗ ಈ ತಾಳಿ ನನ್ನ ಕುತ್ತಿಗೆಗೆ ಬೀಳ್ಬೇಕಂತಿದ್ಯೋ ಅವತ್ತೇ ಬೀಳಲಿ. ಅಲ್ಲಿವರೆಗೂ ನಾನು ಕಾಯ್ತೀನಿ.
ಕಾವೇರಿ, ನಿನ್ನ ನಂಬಿಕೆ ಸುಳ್ಳಾಗದೇ ಇರಲಿ. ಆದಷ್ಟು ಬೇಗ ಅಗಸ್ತ್ಯ ಬರಲಿ.
ಬರ್ತಾರೆ, ಬರೋ ಹಾಗೆ ಈ ಕಾವೇರಿ ಮಾಡ್ತಾಳೆ ಮಾವ. ನನ್ನ ಪ್ರಯತ್ನ ಇವತ್ತಿಂದನೇ ಶುರು. ನಂಗೆ ಆಶೀರ್ವಾದ ಮಾಡಿ.
ದೇವ್ರು ನಿನಗೆ ನಿನ್ನ ಪ್ರಯತ್ನಕ್ಕೆ ಒಳ್ಳೇದು ಮಾಡಲಿ. ಹಿಡಿದಿರೋದನ್ನ ಆದಷ್ಟು ಬೇಗ ಸಾಧಿಸು ಮಗು. ದೇವರ ಆಶೀರ್ವಾದ ನಿನ್ನ ಮೇಲಿರಲಿ.
ಕಾವೇರಿ.
ದೀರ್ಘ ಸುಮಂಗಲಿ ಭವ.
ಜೋಗ್ತಿ ಅಮ್ಮ, ನನ್ನ ಹೆಸರು ನಿಮ್ಗೆ?
ನೋಡವ್ವ, ನನಗೇನು ಗೊತ್ತಿಲ್ಲ ಅಂದ್ರು ಆ ಎಲ್ಲಮ್ಮ ತಾಯಿಗೆ ಎಲ್ಲಾ ಗೊತ್ತಿರುತ್ತೆ.
ದಾರಿ ತೋರ್ಸು ಅಂತ ದೇವ್ರ ಹತ್ರ ಕೇಳ್ತಿದ್ದೆ, ಆಗ ನಿಮ್ ಧ್ವನಿ ಕೇಳಿಸ್ತು.
ದಾರಿ ತೋರಿಸ್ಬೇಕಂತಿಲ್ಲವ, ಆ ದಾರಿನ ನೀನ ಹುಡುಕೋಬೇಕು. ನೋಡವ್ವ, ಆ ತಾಯಿನ ಶುದ್ಧ ಮನಸ್ನಾಗ ಬೇಡ್ಕೊಂಡ್ರ ಏನೋ ಒಂದು ಒಳ್ಳೆ ದಾರಿ ಸಿಗುತ್ತೆ. ನಿರ್ಜನ ಜಾಗದಾಗ ನೀ ಹುಡುಕ್ತಿರೋದು ಸಿಕ್ಕರೂ ಸಿಗಬಹುದು. ಏನೂ ಸಿಗಲಾರ್ದ ಜಾಗದಾಗ ನಿನ್ನ ಜೀವನದ ಅಮೂಲ್ಯ ರತ್ನ ಅಡಗಿರಬಹುದು. ಕಾವಲ್ನ ನಿಂತಿರೋ ಜನರನ್ನ ನೀನು ಉಪಾಯದಿಂದ ಓಡಿಸ್ಬೇಕ. ಕಾವೇರಿ, ನಿನಗ್ ಬೇಕಾಗಿದ್ದನ್ನು ಹುಡುಕು. ದೀಪದ ಕಿಡಿನೇ ಬೇಕಂತಿಲ್ಲ, ಆದ್ರ ಹೊಗಿನ ಸಾಕಾಗ್ತೈತಿ.
ನಿಮ್ ಮಾತಿನ ಅರ್ಥ ತಿಳಿತಾ ಇಲ್ಲ ಅಮ್ಮ.
ತುಸು ಹೊತ್ತು ಬಿಟ್ಟು ಈ ತಾಯಿ ನನ್ನ ನಾಲಿಗೆ ಮೇಲೆ ಆಡ್ಸಿದ ಮಾತನ್ನೆಲ್ಲ ನೆನಪು ಮಾಡ್ಕೋ. ಎಲ್ಲದಕ್ಕೂ ಅರ್ಥನೂ ಸಿಗ್ತೈತಿ, ಉತ್ತರನೂ ಸಿಗ್ತೈತಿ. ಈ ತಾಯಿ ನಿನ್ ಜೋಡಿನ ಅದಾಳ, ನೀ ಏನ್ ಹೆದರ್ಕೋಬೇಡ, ಎಲ್ಲ ಒಳ್ಳೇದಾಕತಿ. ಆ ತಾಯಿ ನಿನಗ ಒಳ್ಳೇದ್ ಮಾಡ್ಲವ್ವ. ಎಲ್ಲವ್ವ ನಿನ್ನ ಕುದೋ ಉದೋ ಉದೋ, ಜಮದಗ್ನಿ ನಿನ್ನ ಕುದೋ ಉದೋ ಉದೋ, ಪರಶುರಾಮ ನಿನ್ನ ಕುದೋ ಉದೋ ಉದೋ. ನಿರ್ಜನ ಜಾಗದಾಗ ನೀ ಹುಡುಕ್ತಿರೋದು ಸಿಕ್ಕರೂ ಸಿಗಬಹುದು. ಏನೂ ಸಿಗಲಾರದ ಜಾಗದಾಗ ನಿನ್ನ ಜೀವನದ ಅಮೂಲ್ಯ ರತ್ನ ಅಡಗಿರ್ಬೋದು. ಕಾವಲ್ನ ನಿಂತಿರೋ ಜನರನ್ನ ನೀನು ಉಪಾಯದಿಂದ ಓಡಿಸ್ಬೇಕು.
ಕಾವೇರಿ ಅವರೇ, ನಾನು ಅಗಸ್ತ್ಯ.
Agastya sir, sir ಎಲ್ಲಿದ್ದೀರಾ ನೀವು? ಹಲೋ,
ನನ್ನ ಯಾರೋ ಇಲ್ಲಿ ತಂದು ಕಟ್ಟಾಕ್ಬಿಟ್ಟಿದ್ದಾರೆ. ಆಗ್ತಿಲ್ಲ ಹೆಂಡ್ತಿ, ಇರೋಕ್ಕಾಗ್ತಾ ಇಲ್ಲ. ಹೆಂಡ್ತಿ ಪ್ಲೀಸ್, ನಿಮ್ಮನ್ನು ನೋಡ್ಬೇಕು ನಾನು. ಬೇಗ ಬಂದು ನನ್ನನ್ನು ಬಿಡಿಸಿ.
ಎಲ್ಲಿದ್ದೀರಾ ಸರ್?
ಎಲ್ಲಿದ್ದೀನಿ ಅಂತ ಗೊತ್ತಾಗ್ತಿಲ್ಲ ಹೆಂಡ್ತಿ. ಇದು ಯಾವ ಜಾಗ ಅಂತ ಗೊತ್ತಾಗ್ತಿಲ್ಲ ನನಗೆ. Hello hello
Hello hello hello Agastya sir, ಕೇಳಿಸ್ತಿದ್ಯಾ? ಹಲೋ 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 ಸರ್, ನಾನು ಮಾತಾಡೋದು ಕೇಳಿಸ್ತಿದ್ಯಾ? ಅಯ್ಯೋ, ಹಲೋ ಸರ್.
ಬದಲಾವಣೆ ಅನ್ನೋದು ಜಗದ ನಿಯಮ ಆಗೈತಿ. ಶಿವ ಅವ ಆಡಿಸ್ದಂಗ ನಾವು ಆಡಾಕ ಬೇಕು.
ಅಗಸ್ತ್ಯ ಸರ್ ಧ್ವನಿ ಕೇಳಿದ್ರೆ ಅವ್ರು ತುಂಬಾ ಸಂಕಟ ಪಡ್ತಿದ್ದಾರೆ ಅನ್ಸ್ತದೆ. ಹೇಗಾದ್ರೂ ಮಾಡಿ ಆದಷ್ಟು ಬೇಗ ನಾನು ಅವ್ರನ್ನ ಹುಡುಕ್ಲೇಬೇಕು.
ಅಲ್ಲ ಮೇಡಮ್, ಕರಿತಾ ಇದ್ರು ಒಳ್ಳೆ ಗೂಳಿ ತರ ನುಗ್ತಾ ಇದೀರಲ್ಲ. ಕಾವೇರಿ, ಒಳ್ಳೆ ಪುಣ್ಯಕೋಟಿ ಹಸು ತರ ಇದ್ದೆ. ಮುಂದೆ ಬಂದ್ರೆ ಹಾಯ್ತಾ ಇರ್ಲಿಲ್ಲ, ಹಿಂದೆ ಬಂದ್ರೆ ಒದಿತಾ ಇರ್ಲಿಲ್ಲ. ಆದ್ರೆ ಈಗ ಒಳ್ಳೆ ಗೂಳಿ ಗೂಳಿ ತರ ಗುಮ್ತಾ ಇದೀಯಾ. ಯಾವಾಗಾಯ್ತು ಈ ಚೇಂಜಸ್ ಎಲ್ಲ?
ನೋಡು, ನಿಂತಾವ್ ಮಾತಾಡ್ಕೊಂಡು ನಿಂತ್ಕೊಳ್ಳೋದಕ್ಕೆ ನಂಗೆ ಟೈಮ್ ಇಲ್ಲ. ನಾನು ಬೇರೆ ಯಾವುದೋ ಯೋಚನೆಯಲ್ಲಿದ್ದೀನಿ.
ಓಹೋ ಹೋ ಹೋ, ಮೇಡಮ್ ಅವರು ಯಾವುದೋ ಹರಕೆ ತೀರಿಸ್ಕೊಂಡ್ ಬಂದಿರೋ ಹಾಗಿದೆ. ಏನಂದ್ರು ನಿಮ್ ದೇವ್ರು? ನೀನು ಅಗಸ್ತ್ಯ ಒಂದಾಗ್ತೀರಾ ಅಂತ ಹೇಳಿದ್ರಾ?
ಏ ಡೌರಾಣಿ, ಕಾವೇರಿ ಅಲ್ಲ ದುರ್ಗಿ ಅಂತ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ವಾ?
ಆಕ್ಚುಲಿ you know what, ನಾನು ನಿನ್ನನ್ನ ಡೌರಾಣಿ ಹೇಳ್ಬೇಕು. ಯಾಕೆ ಹೇಳು? ಈಗ ಡವ್ ಮಾಡ್ತಿರೋದು ನೀನಲ್ವಾ? It's okay, ಬೇರೆಯವ್ರ ಮುಂದೆ ಡವ್ ಮಾಡು, ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್ ಅಲ್ವಾ? ನನ್ ಮುಂದೆ ಯಾಕೆ? ಇರು ಕಾವೇರಿ, ನಾನು ನಿಂಗೊಂದು ಸರ್ಪ್ರೈಸ್ ಹೇಳೋಣ ಅಂತ ಕಾಯ್ತಾ ಇದ್ದೆ. ನೀನ್ ನೋಡಿದ್ರ ಸುಮ್ನೆ ಹೋಗ್ತಾ ಇದೆಯಲ್ಲ. ವಿಷಯ ಏನ್ ಗೊತ್ತಾ? ನಾನ್ ಆಸೆ ಪಟ್ಟ ಹಾಗೆ, ಈ ಮನೆಯವ್ರ ಆಸೆ ಪಟ್ಟ ಹಾಗೆ, ಅಗಸ್ತ್ಯ ಆಸೆ ಪಟ್ಟ ಹಾಗೆ, ಎಲ್ಲದಕ್ಕಿಂತ ಜಾಸ್ತಿ ನೀನು ಆಸೆ ಪಟ್ಟೆ ಅಲ್ಲ, ಅದಕ್ಕೆ ನನ್ನ ಮತ್ತೆ ಅಗಸ್ತ್ಯನ್ ಮದ್ವೆ ಮಾಡಿಸ್ತಾ ಇದ್ದಾರೆ. ಭಲೇ ಆಕ್ಟ್ ಮಾಡ್ತೀಯ ಕಣೆ, ನಿಂಗೇನು ಅನ್ನಿಸ್ತಾ ಇಲ್ವಾ?
ಅದ್ರಲ್ಲಿ ಏನೈತಮ್ಮಿ, ನೀನ್ ಅವನ್ನ ಇಷ್ಟಪಡ್ತಾ ಇದ್ದೆ, ರಾತ್ರಿ ಎಲ್ಲ ಅವ್ನ ಫೋಟೋ ಹಿಡ್ಕೊಂಡು ಜಪಾನು ಮಾಡ್ತಾ ಇದ್ದೆ, ಈಗ ಅವನ ಮದ್ವೆನೂ ಆಗ್ತಾ ಇದೆಯಾ, ಅದ್ರಲ್ಲಿ ಏನಿದೆ?
ಸೊ ನಮ್ ಮದ್ವೆಲಿ ನೀನೇ ನಿನ್ ಕೈಯಾರ ತಾಳಿ ಎತ್ಕೊಡ್ತೀಯಾ?
ಅಯ್ಯ ಅಷ್ಟೇಯ, ನಾನೇ ನನ್ ಕೈಯಾರ ತಾಳಿ ಎತ್ಕೊಡ್ತೀನಿ. ಅದು ಅಲ್ದೆ ಮದ್ವೆನೂ ನಿಂತ್ ನಾನೇ ಮಾಡ್ಬಿಡ್ತೀನಿ ಬಿಡು. ಇನ್ನ ಏನಾದ್ರೂ ಇದೆಯಾ ಮೇಡಮ್?
ಗಣೇಶ, ನನ್ನ ಜೀವನದಲ್ಲಿ ಅಗಸ್ತ್ಯ ಸರ್ನ ದೀಪದ ಹಾಗೆ ಬೆಳಗೋ ಹಾಗೆ ಮಾಡ್ದೆ. ಈಗ ಯಾರೋ ದುಷ್ಟರು ಬೀಸ್ತಾ ಇರೋ ಗಾಳಿಯಿಂದ ಆ ದೀಪ ಆರದೆ ಇರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು. ನಾನಾಗ್ಲಿ ಅಗಸ್ತ್ಯ ಸರ್ ಆಗ್ಲಿ ಇನ್ನೊಬ್ರಿಗೆ ಕೇಡ್ ಬಯಸ್ತೋರೇ ಅಲ್ಲ, ಬಯಸೋದು ಇಲ್ಲ. ದಯವಿಟ್ಟು ನಮಗಿಂತ ಶಿಕ್ಷೆ ಕೊಡ್ಬೇಡ ಗಣೇಶ. ಎಲ್ಲ ಮೊದ್ಲಿನ ಥರ ಇರೋ ಹಾಗೆ ಮಾಡು. ಅಗಸ್ತ್ಯ ಸರ್ ಆದಷ್ಟು ಬೇಗ ಹುಷಾರಾಗ್ಬೇಕು. ಮತ್ತಿನ್ನೇನು ನಿನ್ನ ಹತ್ರ ನಾನು ಕೇಳಲ್ಲ. ಅಗಸ್ತ್ಯ ಸರ್ ಇಲ್ಲದೆ ನನ್ನ ಜೀವನನೇ ಇಲ್ಲ. ಆದಷ್ಟು ಬೇಗ ಅಗಸ್ತ್ಯ ಸರ್ ಮುಂಚಿನ ಥರ ಆಗೋ ಹಾಗೆ ಮಾಡು. ನಾವೆಲ್ಲ ಮೊದ್ಲಿನ ಹಾಗೆ ಖುಷಿಯಾಗಿರ್ಬೇಕು. ಇನ್ನೇನು ನಾನು ಕೇಳಲ್ಲ ದೇವ್ರು, ಇನ್ನೇನು ಕೇಳಲ್ಲ.
ಮಡಿಲಿನಲ್ಲಿ ಕಡಲಿನಷ್ಟು ಹನಿಗಳಿದ್ದರೂ ತೊಲಗದಾದ ಎದೆಗೆ ಬಡಿದ ಸಿಡಿಲ ಭಾರ, ಬದುಕೆ ನೀನು ತೀರ ಕ್ರೂರ. ಕರಗುತ್ತಿರುವ ಪ್ರಾಣ ಹಿಡಿದು ಅಂಗಲಾಚಿ ನಿಲ್ತೆ ಸ್ವತಃ, ತಡೆಯಲಾಗದ ಈ ಪ್ರಹಾರ, ಸೂತ್ರಧಾರನ ಜೊತೆಗೆ ಸಮರ. ನಗೋ ಈ ಸ್ಥಿತಿಯಲ್ಲಿ ನೀನೊಂದು ಕ್ಷಣ ಬದುಕೋ, ಕೊಡಿಸು ಕೊಡಿಸು ಕಿಂಚಿತ್ತು ಕರುಣೆಯ ಅಂಕನ ಬಡಿಸು ಬಡಿಸು, ಭುಗಿಲೆದ್ದ ಹೃದಯಕ್ಕೆ ಸಾಂತ್ವನ ಕೊಡಿಸು ಕೊಡಿಸು, ಕಿಂಚಿತ್ತು ಕರುಣೆಯ ಅಂಕನ ಬಡಿಸು ಬಡಿಸು.